Bagalkot ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಂಯುಕ್ತ ಪಾಟೀಲ್ ಹೆಸರು ಮುನ್ನೆಲೆಗೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಕಾಂಗ್ರೆಸ್ ಕಚೇರಿ ಮುಂದೆ ವೀಣಾ ಕಾಶಪ್ಪನವರ ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಕಾಂಗ್ರೆಸ್ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ದಾರೆ. ಅಷ್ಟೇ ಅಲ್ಲ, ಗೋ ಬ್ಯಾಕ್ ಸಂಯುಕ್ತ ಪಾಟೀಲ್ ಅಂತ ಫಲಕವನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ hd kumaraswamy ಅವರ ವಿರುದ್ಧ ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಕಿಡಿಕಾರಿದ್ದಾರೆ. ನಾನೇ ಸಾಕಿದ ಗಿಣಿ ನನ್ನನ್ನೇ ಕುಕ್ಕಿದೆ ಅಂತ ಎಚ್ ಡಿ ಕೆ ಹೇಳಿದ್ರು. ಇದಕ್ಕೆ ಬಾಲಕೃಷ್ಣ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರು ಬರೋ ಮುಂಚೆಯೇ ನಾನು ಎಂಎಲ್ಎ ಆಗಿದ್ದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ನಿನ್ನೆ kumaraswamy ಅವರು ಹೇಳಿರುವಂತದ್ದು, ನಾನೇ ಸಾಕಿದ ಗಿಣಿ ಅಂದ್ರೆ ನಮ್ಮನ್ನೇ ಹದ್ದಾಗಿ ಕುಕ್ತು ಅಂತ ಹೇಳಿ.
ಏನಂತ? ಈಗ ಅವ್ರ ಚುನಾವಣೆ ಬರೋದಕ್ಕಿಂತ ಮುಂಚೆನೆ ನಾನು ಬಿಜೆಪಿಯಿಂದ ಎಂ ಎಲ್ ಎ ಆಗಿದ್ದೆ. ಬಿಜೆಪಿಯಿಂದ ಎಂ ಎಲ್ ಎ ಆಗಿದ್ರು ಕೂಡ ಬಿಜೆಪಿಗೆ ಅನ್ಯಾಯ ಮಾಡಿ ಎಂ ಪಿ ಎಲೆಕ್ಷನ್ ಅಲ್ಲಿ ಅವ್ರಿಗೆ ಸಹಕಾರ ಕೊಟ್ಟೆ. ನನ್ನ ಕ್ಷೇತ್ರದಲ್ಲಿ ಕೇವಲ ನಾಲ್ಕು ಸಾವಿರ ಇದ್ದಿದ್ದು ಜನತಾದಳದ ಓಟು, ಅವ್ರಿಗೆ ಎಂಟು ಸಾವಿರ ಲೀಡ್ ಕೊಟ್ಟೆ. ಅದಾದ ತಕ್ಷಣ ಅವ್ರ ಪಾರ್ಟಿಗೆ ಸೇರ್ಕೊಂಡೆ. ಪಾರ್ಟಿಗೆ ಸೇರ್ಕೊಂಡ್ಮೇಲೆ ಅವರು ವಿಧಾನಸೌಧದಲ್ಲಿ ಮಾತಾಡ್ಬೇಕಾದ್ರೆ ಹಲವಾರು ಬಾರಿ ಹೇಳವ್ರೆ, ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಮ್ಮ ಮಾಗಡಿ ಬಾಲಣ್ಣ, ಚೆಲುವಣ್ಣ, ಜಮೀರಣ್ಣ, ಪುಟ್ಟಣ್ಣ ಅಂತ ಹೇಳವ್ರೆ. ನಾನು ಹೇಳಿಲ್ಲ, ಅವರೇ ಹೇಳಿರೋದು. ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಇವರು ಕಾರಣಕರ್ತರು ಅಂತ. ಅವ್ರು ಮುಖ್ಯಮಂತ್ರಿ ಆದ ತಕ್ಷಣ ಬಾರ ಬಾರ ಇಲ್ಲಿ ಬಿ ಡಿ ಎ ಚೇರ್ಮನ್ ಮಾಡ್ತೀನಿ ನಿನ್ನ ಅಂತ ಅಂದ್ರು. ಬಿ ಡಿ ಎ ಚೇರ್ಮನ್ ಮಾಡಿಲ್ಲ, ಆಮೇಲೆ ಮಂತ್ರಿ ಮಾಡಿದ್ರು. ಪಾಪ ಅವರೇ ನನ್ ಸಾಕಿದ್ದು. ಏನೋ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಅಂತ ಕೇಳ್ತೇನೆ.
ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸಭೆಯಲ್ಲಿ ಗದ್ದಲವನ್ನ ಮಾಡಿದ್ದಾರೆ. ಕೋಲಾಹಲ ಕೂಡ ಉಂಟಾಗಿದೆ. ಸಭೆ ಆರಂಭ ಆಗ್ತಿದ್ದಾಗೇನೆ ಕಾಂಗ್ರೆಸ್ ಕಾರ್ಯಕರ್ತರ ಗುಂಪುಗಳ ನಡುವೆ ಪರಸ್ಪರ ವಾಗ್ವಾದ, ಗಲಾಟೆ ನಡೆದಿದ್ದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ಹೋಗಿತ್ತು ಈ ಗಲಾಟೆ. ಟಿಕೆಟ್ ಆಯ್ಕೆ ವಿಚಾರದಲ್ಲಿ ಕಾರ್ಯಕರ್ತರ ಕಡೆಗಣನೆಯನ್ನ ಮಾಡಲಾಗಿದೆ ಅಂತ ಆರೋಪವನ್ನ ಮಾಡಲಾಗಿದೆ. ರಾಜ್ಯ ನಾಯಕರ ವಿರುದ್ಧ ಕಾರ್ಯಕರ್ತರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಗಲಾಟೆಯನ್ನ ನಿಲ್ಲಿಸಿ ಅಂತ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದ ಗಡ್ಡದೇವರ ಮಠ ಕೈ ಮುಗಿದು ಮನವಿಯನ್ನ ಕೂಡ ಮಾಡಿಕೊಂಡಂತ ಘಟನೆ ಈ ಸಂದರ್ಭದಲ್ಲಿ ನಡೆದಿರುವಂತದ್ದು. ಇನ್ನು ತುಮಕೂರಿನ ತುರುವೇಕೆರೆ ಮಾಜಿ ಬಿಜೆಪಿ ಶಾಸಕ ಮಸಾಲೆ ಜಯರಾಮ್ ತೋಟದಲ್ಲಿ ಸಭೆಯನ್ನ ನಡೆಸಲಾಗಿದೆ. ತುರುವೇಕೆರೆ ಕ್ಷೇತ್ರದ ಬಿಜೆಪಿ ಮುಖಂಡರ ಸಭೆಯನ್ನ ನಡೆಸಲಾಗಿದೆ. ಮಸಾಲೆ ಜಯರಾಮ್ ನೇತೃತ್ವದಲ್ಲಿ ನಡೆಯುತ್ತಿರತಕ್ಕಂತ ಸಭೆ ಇದು. ಬಿಜೆಪಿ ಅಭ್ಯರ್ಥಿ ಸೋಮಣ್ಣ ಅವರನ್ನ ಗೆಲ್ಲಿಸೋದಕ್ಕಾಗಿ ಈ ಸಭೆಯನ್ನ ಮಾಡಲಾಗ್ತಾ ಇದೆ. ಸಭೆಯಲ್ಲಿ ಚರ್ಚೆಯನ್ನು ನಡೆಸಲಾಗ್ತಾ ಇದೆ. ನೂರಾರು ಬಿಜೆಪಿ ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ಇನ್ನು ಚುನಾವಣೆಯಲ್ಲಿ ನಡೆಯುವಂತ ಅಕ್ರಮವನ್ನ ತಡೆಯೋದಕ್ಕೋಸ್ಕರ ಇದೇ ಮೊದಲ ಬಾರಿಗೆ ಲೈವ್ ವೆಬ್ ಕಾಸ್ಟಿಂಗ್ ಮಾಡೋದಕ್ಕೆ ಚಾಮರಾಜನಗರ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಪ್ರತಿಯೊಂದು ಚೆಕ್ ಪೋಸ್ಟ್ ನಿಂದ ಲೈವ್ ಟೆಲಿಕಾಸ್ಟ್ ಮಾಡಲಾಗ್ತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಡೈರೆಕ್ಟ್ ಮಾನಿಟರಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಚಾಮರಾಜನಗರ ಜಿಲ್ಲೆಯಲ್ಲಿ ಹದಿಮೂರು ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಾಗಿದೆ. ಗಡಿ ಭಾಗದಲ್ಲಿ ಎಂಟು ಅಂತಾರಾಜ್ಯ ಚೆಕ್ ಪೋಸ್ಟ್, ಐದು ಅಂತರ್ ಜಿಲ್ಲಾ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಾಗಿದ್ದು ಡಿಸಿ ಕಚೇರಿಯಲ್ಲಿಯೇ ಮಾನಿಟರಿಂಗ್ ಅನ್ನ ಮಾಡಲಾಗ್ತಾ ಇದೆ.
ಎಂಟು ಚೆಕ್ ಪೋಸ್ಟು ಅಂತಾರಾಜ್ಯ, ಮೂರು ಚ ಐದು ಚೆಕ್ ಪೋಸ್ಟು ಅಂತರ್ ಜಿಲ್ಲೆನಲ್ಲಿ ಸೆಟಪ್ ಮಾಡಿದ್ದೀವಿ. ಈ ಚೆಕ್ ಪೋಸ್ಟ್ಗಳು ನಿರಂತರವಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಮತ್ತು ಜನರಿಗೆ ಯಾವುದೇ ಒಂದು ಗಾಡಿ ಬಂದರೂ ಕೂಡ ಅದು ಟೂ ವೀಲರ್ ಇರ್ಬೋದು, four wheeler, private vehicle, public bus, private bus, ಯಾವುದೇ ರೀತಿ ಟೆಂಪೋ ಇರ್ಬೋದು ಅಥವಾ ಗುಡ್ಸ್ ವಾಹನ ಇರ್ಬೋದು, ಪ್ರತಿಯೊಂದರ ತಪಾಸಣೆ ಮಾಡೋದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೇವೆ. ಈಗಾಗಲೇ ಕ್ಯಾಶ್ ಮತ್ತು ಲಿಕ್ಕರ್ ಸೀಜರ್ಗಳು ಕೂಡ ನಡೀತಾ ಇದೆ. ವಿಶೇಷವಾಗಿ ಈ ಬಾರಿ ಮೊದಲನೇ ಬಾರಿಗೆ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಮೊದಲು ಬರೀ ಸಿ ಸಿ ಟಿ ವಿ ಹಾಕ್ತಾ ಇದ್ವಿ, ಅದು ಡಿಸೆಂಟ್ರಲೈಸ್ ಮೋಡ್ನಲ್ಲಿ ಆಪರೇಟ್ ಆಗ್ತಾ ಇತ್ತು. ಈಗ ವೆಬ್ಕಾಸ್ಟಿಂಗ್ ಅಂತ ಒಂದು ಸೆಂಟ್ರಲೈಸ್ಡ್ ಮೋಡ್ನಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರ ಡೈರೆಕ್ಷನ್ ಮೇರೆಗೆ ಸಿ ಇ ಒ ಕರ್ನಾಟಕ ಅಂದರೆ ಚೀಫ್ ಎಲೆಕ್ಟೋರಲ್ ಆಫೀಸರ್ ಕರ್ನಾಟಕ ಅವರ ಆಫೀಸ್ನಿಂದಾನೇ ಸೆಂಟ್ರಲೈಸ್ ಟೆಂಡರ್ ಮಾಡಿ ಎಲ್ಲ ಚೆಕ್ ಪೋಸ್ಟ್ಗೆ ವೆಬ್ಕಾಸ್ಟ್ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.